ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು mente kadubu ಮಾಡೋಣ. ಮೊದಲು ನಾನು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಮೆಂತ್ಯ ಕಡುಬನ್ನು ಗೋಧಿ ಹಿಟ್ಟಿಂದನೇ ಮಾಡಬೇಕಂತ ಏನಿಲ್ಲ, ಜೋಳದ ಹಿಟ್ಟಿಂದನೂ ಮಾಡ್ಬೋದು. ಆದರೆ ಗೋಧಿ ಹಿಟ್ಟಿಂದ ಬರುವಂಥ ಟೇಸ್ಟ್ ಅದರಲ್ಲಿ ಬರೋದಿಲ್ಲ. ಇದೆಲ್ಲ ಹಿಡ್ದಾದ್ಮೇಲೆ ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿ, ಹಾಗೆ ಎಣ್ಣೆ ಹಾಕಿ, ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಹಿಟ್ಟನ್ನು ನಾದ್ಕೋಬೇಕಾದ್ರೆ ಜಾಸ್ತಿ ಗಟ್ಟಿನೂ ಇರಬಾರ್ದು, ಹಾಗೆ ಜಾಸ್ತಿ ಸಾಫ್ಟಾಗಿ ಕೂಡ ಇರಬಾರ್ದು. ಹಾಗಿದ್ರೆ ಮಾತ್ರ ಕಡುಬು ಚೆನ್ನಾಗಿ ಬರುತ್ತೆ. ಇವಾಗ ತೋರಿಸ್ತಿದ್ದೀನಲ್ವ, ಈ ಥರ ಇದ್ದರೆ ಸಾಕು. ಇವಾಗ ಅದರಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು ನಾವು. ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳು, ಎಷ್ಟು ಚಿಕ್ಕದಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ನಂದೊಂದು ಸ್ವಲ್ಪ ದೊಡ್ಡದೇ ಆಗಿದೆ, ಅರ್ಜೆಂಟಲ್ಲಿ ಮಾಡಿದೆ ಹಾಗಾಗಿ. ಅದು ರೌಂಡ್ ಶೇಪಲ್ಲೇ ಇರಬೇಕಂತ ಏನಿಲ್ಲ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಮಾಡ್ಕೋಬೋದು. ನೋಡಿ, ಈ ಥರನೂ ಜಾಸ್ತಿ ಜನ ಮಾಡ್ತಾರೆ. ನೆಕ್ಸ್ಟ್ ಇವಾಗ ಅವನ್ನ ಬಿಸಿ ನೀರಲ್ಲಿ ಕುದಿಸ್ಬೇಕು. ಅಟ್ಲೀಸ್ಟ್ 3-4 ನಿಮಿಷನಾದರೂ ಅವನ್ನ ಬಿಸಿ ನೀರಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಯಾವ ಥರ ಕುದಿಸ್ಬೇಕು ಅಂದರೆ ಅದು ಮೇಲೆ ಬರುತ್ತೆ ಆಲ್ರೆಡಿ. ನೋಡಿ, ಕುದ್ದಿದ್ವೇ ಇಲ್ವಾ ಅಂತ ಗೊತ್ತಾಗಬೇಕಾದ್ರೆ ಈ ಥರ ಮೇಲೆ ಬಂದಿರುತ್ತೆ, ಅಂದರೆ ಅದು ಕುದ್ದಿದೆ ಅಂತ ಅರ್ಥ. ಕಡುಬು ಎಲ್ಲನೂ ತಗೊಂಡಾದಮೇಲೆ ನಾನು ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಕಾಯ್ಸೋಕೆ ಇಡ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಕರಿಬೇವು ಮತ್ತು ಕೊತ್ತಂಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿನೂ ಸಹ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕೋಕ್ಕೆ ಇಷ್ಟ ಇಲ್ಲ ಅಥವಾ ನಾವು ತಿನ್ನಲ್ಲ ಅನ್ನೋದಾದರೆ ಅದಕ್ಕೆ ಈರುಳ್ಳಿ ಬದಲಾಗಿ ನಾವು ಬೆಳ್ಳುಳ್ಳಿ ಸಹ ಆ್ಯಡ್ ಮಾಡ್ಬೋದು. ಅದೇ ಥರ ಮತ್ತು ನಾನು ಟೊಮೊಟೊನೂ ಸಹ ಆ್ಯಡ್ ಮಾಡಿದೆ. ಹಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ, ಅರಿಶಿಣ ಪುಡಿ ಹಾಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇವಾಗ ಫ್ರೈ ಮಾಡಿದರೆ ಆಯಿತು. ಅದನ್ನು ಅದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾವೀಗ ಆಲ್ರೆಡಿ ತೊಗೊಂಡಿದ್ವಲ್ವ ಕಡುಬು, ಕುಚ್ಚಿದ ಕಡುಬನ್ನು, ಇವಾಗ ಆ ಕಡುಬನ್ನು ಅದಕ್ಕೆ ಆ್ಯಡ್ ಮಾಡ್ತಾ ಹೋಗಬೇಕು. ಆ್ಯಡ್ ಮಾಡ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಅದು ಚೆನ್ನಾಗಿ ಒಂದೆರಡು ಮೂರು ನಿಮಿಷ ಆದಮೇಲೆ ಇವಾಗ ಅದಕ್ಕೆ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ನಂದು 2 ಸ್ಪೂನ್ ಮೆಂತ್ಯ ಇದೆ, ನೋಡ್ತೀನಿ ನನಗೆ ಎಷ್ಟಾಗುತ್ತೆ ಅಷ್ಟು ಹಾಕೋತೀನಿ. ಒಂದೂವರೆ ಸೊಪ್ಪಂತ ಹೋಗೇ ಹೋಗುತ್ತೆ. ಒಂದೂವರೆ ಸೊಪ್ಪನ್ನು ನಾನು ಆ್ಯಡ್ ಮಾಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಇದು ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಬ್ರೇಕ್ಫಾಸ್ಟ್ ಆಗಿಯೂ ಸಹ ನಾವು ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ. ಹಾಗೆ ನಾನು ಇದಕ್ಕೆ ಹುಣಸೆ ಹುಳಿನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕಿದ ಒಂದೆರಡು ನಿಮಿಷ ಆದಮೇಲೆ, ಅದು ಒಂದೆರಡು ನಿಮಿಷ ಬೆಂದಾದಮೇಲೆ ಹುಣಸೆ ಹುಳಿನ ಆ್ಯಡ್ ಮಾಡಿ. ಹುಣಸೆ ಹುಳಿ ಹಾಕೋಕ್ಕೆ ಇಷ್ಟ ಇಲ್ಲ ಅನ್ನೋದಾದರೆ ಲೆಮನ್ನು ಸಹ ನೀವು ಆ್ಯಡ್ ಮಾಡ್ಬೋದು. ನನ್ನ ಕೇಳೋದಾದರೆ ನನಗೆ ಹುಣಸೆ ಹುಳಿನೇ ಬೆಸ್ಟ್ ಅಂತ ಅನಿಸುತ್ತೆ, ಯಾಕಂದರೆ ಚೆನ್ನಾಗಿರುತ್ತೆ ಅದು ಫ್ಲೇವರು. ಇವಾಗ ರೆಡಿಯಾಗಿದೆ mente kadubu. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.